ನಮಸ್ಕಾರ, Ambika Shetty's kitchen Kannada ಚಾನೆಲ್ಗೆ ತಮಗೆಲ್ಲರಿಗೂ ಪ್ರೀತಿಯ ಸ್ವಾಗತ. ಈಗಾಗಲೇ ಹಲವಾರು ಬಗೆಯ ಎನರ್ಜಿ ಲಡ್ಡು ರೆಸಿಪಿಗಳನ್ನು ನಾವು ನೋಡಿದ್ದೇವೆ. ಇವತ್ತು ಇನ್ನೊಂದು ದಿಢೀರಾಗಿ ಮಾಡುವಂಥ ಎನರ್ಜಿ ಲಡ್ಡು ರೆಸಿಪಿನ ತೋರಿಸ್ತಾ ಇದ್ದೇನೆ. ಇದರಲ್ಲಿ ನಾನು 1 ಕಪ್ ಆಗುವಷ್ಟು ಹುರಿದು ಸಿಪ್ಪೆ ತೆಗೆದ ಶೇಂಗಾ ಬೀಜನ ಮೊದಲು ಮಿಕ್ಸಿ ಜಾರಿಗೆ ಹಾಕಿ ತರಿತರಿಯಾಗಿ ಪುಡಿ ಮಾಡ್ಕೊಳ್ತಾ ಇದ್ದೇನೆ. ಹೀಗೆ ತರಿತರಿಯಾಗಿ ಮಾಡಿರೋ ಪುಡಿನ ಒಂದು ಪಾತ್ರೆಗೆ ಹಾಕಿ ಇಟ್ಕೊಳ್ತೇನೆ. ಈಗ ಒಂದು ಬಾಣಲೆಗೆ 2 ದೊಡ್ಡ ಚಮಚ ತುಪ್ಪ ಹಾಕ್ಕೊಳ್ಬೇಕು. ತುಪ್ಪ ಬಿಸಿ ಮಾಡಿಕೊಂಡು ಇದಕ್ಕೆ 1 ಕಪ್ ಆಗುವಷ್ಟು ಗೋಧಿ ಹಿಟ್ಟು ಹಾಕ್ಕೊಳ್ಬೇಕು. ಗೋಧಿ ಹಿಟ್ಟನ್ನು ಸಣ್ಣ ಉರಿಯಲ್ಲಿ ಸೌಟಿನಿಂದ ಮಗುಚುತ್ತಾ 5ರಿಂದ 7 ನಿಮಿಷ ಅಥವಾ ಅದರ ಹಸಿ ವಾಸನೆ ಹೋಗೋ ತನಕ ಚೆನ್ನಾಗಿ ಹುರ್ಕೊಳ್ಬೇಕು. ಹುರಿದಿರೋ ಈ ಗೋಧಿ ಹಿಟ್ಟನ್ನು ಶೇಂಗಾ ಬೀಜದ ಪುಡಿ ಹಾಕಿಟ್ಟಿದ್ದ ಪಾತ್ರಕ್ಕೇನೆ ಹಾಕ್ಕೊಳ್ಬೇಕು. ಗೋಧಿ ಹಿಟ್ಟನ್ನು ಚೆನ್ನಾಗಿ ಹುರಿಯೋದು ಬಹಳ ಮುಖ್ಯ ಇಲ್ಲಿ. ಯಾಕೆಂದರೆ ಗೋಧಿ ಹಿಟ್ಟನ್ನು ನಂತರ ಮತ್ತೆ ನಾವು ಬೇಯಿಸೋದು ಅಥವಾ ಕುದಿಸೋದು ಏನೂ ಮಾಡೋದಿಲ್ಲ ಸಿರಪ್ನಲ್ಲಿ. ಹಾಗಾಗಿ ಇದು ಸರಿಯಾಗಿ ನಾವು ಹುರ್ಕೊಳ್ದೇ ಇದ್ದರೆ ಮತ್ತೆ ಆ ಉಂಡೆ ತಿಂದ ಮೇಲೆ ಹೊಟ್ಟೆ ಹಾಳಾಗ್ತದೆ, ಹೊಟ್ಟೆ ನೋವು ಬರ್ತದೆ, ಹಾಗೆಲ್ಲ ಆಗ್ತದೆ. ಹಸಿ ಉಳಿಬಾರ್ದು ಗೋಧಿ ಹಿಟ್ಟು. ಚೆನ್ನಾಗಿ ಹುರಿದು ಆ ಪಾತ್ರೆಗೆ ಹಾಕಿ ಶೇಂಗಾ ಪುಡಿ ಮತ್ತು ಗೋಧಿ ಹಿಟ್ಟನ್ನು ಮಿಕ್ಸ್ ಮಾಡಿ ಇಟ್ಕೊಂಡಿದ್ದೇನೆ. ಇತ್ತ ಬಾಣಲೆಗೆ ಗೋಧಿ ಹಿಟ್ಟನ್ನು ಹುರಿದಿರೋ ಬಾಣಲೆಗೆನೆ ಅರ್ಧ ಕಪ್ ಆಗುವಷ್ಟು ಬೆಲ್ಲ ಹಾಕಿದ್ದೇನೆ. ಒಂದು 4-5 ದೊಡ್ಡ ಚಮಚ ಆಗುವಷ್ಟು ನೀರು ಹಾಕಿದ್ದೇನೆ. ಬೆಲ್ಲ ಸ್ವಲ್ಪ ಅಂಟು ಬೆಲ್ಲ ಆದರೆ ಕಡಿಮೆ ಸಾಕಾಗ್ತದೆ, ಸ್ವಲ್ಪ ಡ್ರೈ ಹುಡಿ ಬೆಲ್ಲ ಆದರೆ ಸ್ವಲ್ಪ ಪ್ರಮಾಣ ಜಾಸ್ತಿ ಬೇಕಾಗ್ಬೋದು, ನೋಡಿಕೊಂಡು ಹಾಕಿ. ಬೆಲ್ಲ ಒಂದು ವೇಳೆ ನೀವು ಇಲ್ಲಿ ಸ್ವಲ್ಪ ಜಾಸ್ತಿ ಹಾಕೊಂಡ್ರು ಕೂಡ ಅದನ್ನು ಉಂಡೆ ಕಟ್ಟುವಾಗ ಬಳಸುವಾಗ ಸ್ವಲ್ಪ ಸ್ವಲ್ಪನೇ ಸಿರಪ್ ಹಾಕ್ಕೊಂಡು ಮಾಡ್ಕೊಳ್ಬೇಕು. ಬೆಲ್ಲ ಕರಗಿದ ಮೇಲೆ ಕನಿಷ್ಠ ಒಂದು 3-4 ನಿಮಿಷನಾದರೂ ಈ ಬೆಲ್ಲದ ಸಿರಪ್ಪನ್ನು ಕುದಿಸ್ಕೊಳ್ಬೇಕು. ತುಂಬ ಹೊತ್ತು ಕುದಿಸೋದು ಬೇಡ, ಆಗ ಉಂಡೆ ಕಟ್ಟಿ ತಣ್ಣದಾದ್ಮೇಲೆ ಗಟ್ಟಿ ಆಗ್ತದೆ ತುಂಬ. ಹೀಗೆ ಮಾಡಿಟ್ಕೊಂಡಿರೋ ಬೆಲ್ಲದ ಸಿರಪ್ಪನ್ನು ನಾವು ಈ ಕಡೆ ಪಾತ್ರೆಗೆ ಹಾಕಿಟ್ಕೊಂಡಿರುವಂಥ ಗೋಧಿ ಹಿಟ್ಟು ಮತ್ತು ಶೇಂಗಾ ಬೀಜದ ಹುಡಿಯ ಮಿಶ್ರಣಕ್ಕೆ ಸ್ವಲ್ಪ ಸ್ವಲ್ಪನೇ ಹಾಕಿ ಮಿಕ್ಸ್ ಮಾಡ್ಕೊಳ್ತಾ ಹೋಗಬೇಕು. ಚೆನ್ನಾಗಿ ಎಲ್ಲವನ್ನು ಮಿಕ್ಸ್ ಮಾಡ್ಕೊಳ್ಬೇಕು. ಬೆಲ್ಲದ ಸಿರಪನ್ನು ನಾನು ಹಾಕಿ ಪೂರ್ತಿ ಹಾಕಿ ಗೋಧಿ ಹಿಟ್ಟು ಮತ್ತು ಶೇಂಗಾ ಬೀಜದ ಪುಡಿ ಜೊತೆ ಮಿಕ್ಸ್ ಮಾಡಿದ್ದೇನೆ. ಅರ್ಧ ಚಮಚ ಏಲಕ್ಕಿ ಪುಡಿ ಕೂಡ ಹಾಕ್ಕೊಳ್ತಾ ಇದ್ದೇನೆ. ಹಾಗೆಯೇ ಈ ಮೊದಲೇ ನಾನು ಶೇಂಗಾ ಬೀಜನ ಹುರಿದು ಸಿಪ್ಪೆ ತೆಗೆದು ಅದನ್ನು ಅರ್ಧ ಮಾಡಿ ಇಟ್ಕೊಂಡಿದ್ದೇನೆ. ಉಂಡೆ ತಿನ್ನುವಾಗ ಮಧ್ಯದಲ್ಲಿ ಶೇಂಗಾ ಬೀಜ ಸ್ವಲ್ಪ ಇಡೀ ಇಡಿಯಾಗಿ ಬಾಯಿಗೆ ಸಿಕ್ಕಿದ್ರೆ ಚೆನ್ನಾಗಿರ್ತದೆ ಅಂತ 2 ದೊಡ್ಡ ಚಮಚ ಆಗುವಷ್ಟು ಹಾಕಿದ್ದೇನೆ. ಎಲ್ಲವನ್ನು ಮಿಕ್ಸ್ ಮಾಡಿಕೊಂಡು ಅಂಗೈಗೆ ಸ್ವಲ್ಪ ತುಪ್ಪ ಸವರಿ ಉಂಡೆ ಕಟ್ಕೊಳ್ಬೇಕು. ಬಹಳ ಸುಲಭವಾಗಿ ಕಡಿಮೆ ಸಾಮಗ್ರಿಗಳನ್ನ ಬಳಸಿ ಬೇಗನೆ ಮಾಡುವಂಥ ಎನರ್ಜಿ ಲಡ್ಡು ಮಾಡಿ ಇದನ್ನು ಗಾಳಿಯಾಡದ ಡಬ್ಬಕ್ಕೆ ಹಾಕಿ ಇಟ್ಕೊಂಡ್ರೆ 10-15 ದಿನಗಳವರೆಗೂ ಬರ್ತದೆ. ಹಾಗೆಯೇ ಸಾಯಂಕಾಲ ಚಹಾ ಕಾಫಿ ಸಮಯದಲ್ಲಿ ಕರಿದ ತಿಂಡಿಗಳನ್ನ ತಿನ್ನಲಿಕ್ಕೆ ಇಷ್ಟ ಇಲ್ಲದೆ ಇರೋರು ಇಂಥ ಎನರ್ಜಿ ಲಡ್ಡುಗಳನ್ನ ಮಾಡಿಟ್ಕೊಂಡ್ರೆ ಆರಾಮಾಗಿ ಚಹಾ ಕಾಫಿ ಜೊತೆ ಒಂದು ಸ್ನ್ಯಾಕ್ ರೀತಿಯಲ್ಲಿ ಸೇವಿಸ್ಬೋದು. ನೀವು ಕೂಡ ಟ್ರೈ ಮಾಡಿ ನೋಡಿ.